ನೋಡಿ, ಸಂವಿಧಾನ ಬದಲಾವಣೆ ಅನ್ನುವಂಥದ್ದಕ್ಕೆ ಅವಕಾಶ ಸಂವಿಧಾನದಲ್ಲೇ ಇದೆ ಅಲ್ವಾ?
ಹೌದು.
ಅವತ್ತು ರಾಜೀವ್ ಗಾಂಧಿಯವರು ಕೂಡ ಅದನ್ನೇ ಹೇಳಿದ್ದು.
ಹ್ಮ್
ಅವಶ್ಯಕತೆ ಬಿದ್ದರೆ, ಪರಿಸ್ಥಿತಿ ಆ ರೀತಿ ಇದ್ದರೆ, ಸಪೋಸ್ ಸಂವಿಧಾನದಲ್ಲಿ ಎಲ್ಲ ಆರ್ಟಿಕಲ್ಗಳನ್ನು ಕೂಡ, ಅಂದರೆ ಯಾವುದೇ ಕಾಲಮಾನಕ್ಕಾಗಲಿ, ಯಾವುದೇ ಆ ಒಂದು ಭೂ ವರ್ಗ ಏನಿರುತ್ತೆ, ಮ್ಯಾಪಿಂಗ್ ಅಂತ ಹೇಳ್ತೀವಿ ನಾವು ಅದನ್ನು, ಅಂದರೆ ಒಂದೊಂದು ರಾಜ್ಯ ಒಂದೊಂದು ಯಾವುದೊಂದು ಇದಕ್ಕೆ ಅದು ಸರಿ ಹೋಗದೇ ಇದ್ದರೆ ಮಾರ್ಪಾಡು ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ, ತಿದ್ದುಪಡಿ ಮಾಡೋದಕ್ಕೆ, ಬದಲಾಯಿಸೋದಕ್ಕಲ್ಲ.
ಹ್ಮ್ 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 ಹೌದು ಹೌದು.
ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿದ್ದು ತಿದ್ದುಪಡಿ ಮಾಡಲಿಕ್ಕಲ್ಲ, ಬದಲಾಯಿಸೋದಕ್ಕೆ.
ಹ್ಮ್ ಬದಲಾಯಿಸಲಿಕ್ಕೆ. ಹೌದು
ಅಂದರೆ ಏನು ಹೊಸ ಬೈಂಡು, ಏನು ಹೊಸ ಪುಸ್ತಕ ಬರೀತಾರಾ ಇವರು ಗೊತ್ತಿಲ್ಲ.
ಹೌದು.
ಇದು ನೋಡಿ ಮಾತಾಡುವಂತಹ ಭರ, ಅದು ಕಾಂಟೆಕ್ಸ್ಟ್ ಹೆಂಗಿದೆ ಅಂತಂದರೆ, ಸಂವಿಧಾನ ಬದಲಾವಣೆ ಬೇರೆ, ಸಂವಿಧಾನ ತಿದ್ದುಪಡಿ ಬೇರೆ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನ ತಿದ್ದುಪಡಿಗೆ ಅವಕಾಶ ಇದೆ, ಬದಲಾವಣೆಗೆಲ್ಲ ಅವಕಾಶ ಇಲ್ಲ.
ಹ್ಮ್
ಅಂದರೆ ಹೊಸದಾಗಿ ಅನಂತ್ ಕುಮಾರ್ ಹೆಗಡೆ ಬರೀತಾರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನವನ್ನು, ಲಿಖಿತ ರೂಪದ ಸಂವಿಧಾನವನ್ನು ಹೊಸದಾಗಿ ಕೂತು ರಬ್ಬರ್ ತಾಂಡಳಿಸಿ ಹೊಸದಾಗಿ ಬರೀತಾರ ಹೊಸ ಅನಂತ್ ಕುಮಾರ್ ಹೆಗಡೆ, ಅದರ ಅವರೇ ಕ್ಲಾರಿಫಿಕೇಶನ್ ಕೊಡಬೇಕು.
ಹಾಂ ಹೌದು.
ಸೊ ಹೀಗಿದ್ದು ಹ್ಞೂ
ಎಲ್ಲ ಒಂದು ಕಡೆ ಅಗೌರವನ ತಂದಂತೆ ಆಗ್ತಾ ಇರುವಂಥದ್ದು.
ಅಲ್ಲ, ಅವರೆಲ್ಲ ಕ್ಲಾರಿಟಿ ಇಲ್ಲ, ಏನು ಮಾಡ್ತೀವಿ ನಾವು ಅಂತ. ನಾನ್ನೂರು ಸೀಟ್ ಬಂದರೆ ನಾವು ಸಂವಿಧಾನ ಬದಲಾಯಿಸ್ತೀವಿ
ಹ್ಮ್ ಹ್ಮ್ ಹಾಂ
ಅಂದರೆ ಇದು ಅವ್ರ ಜವಾಬ್ದಾರಿತ ಸಂಸದ ಕೊಡುವಂಥ ಹೇಳಿಕೆ ಅಲ್ಲ.
ಹೌದು.
ಸೊ ಹಾಗಾಗಿನೇ ಅವರ ಪಕ್ಷದಲ್ಲೇ ಅವ್ರು ಯಾರು ಕೂಡ ಸಮರ್ಥಿಸ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ ಈಗ ಅವ್ರನ್ನ.
ರೆಡಿ ಇಲ್ಲ. ಹ್ಮ್
ಎಸ್, ಇದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ಎಸ್, ಎಂ ಪಿ ಎಲೆಕ್ಷನ್ನಲ್ಲಿ ನಾವು ಗೆದ್ರೆ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಬಿಜೆಪಿ ಸಂಸದ ಅನಂತ್ ಕುಮಾರ್ ಹೆಗಡೆ ಹೇಳಿಕೆ ವಿಚಾರ ಇದೀಗ ರಾಜ್ಯದಾದ್ಯಂತ ಒಂದು ರೀತಿಯ ಕಿಡಿಯನ್ನು ಹೊತ್ತಿಸ್ಬಿಟ್ಟಿದೆ. ಮಧುಗಿರಿನಲ್ಲಿ ಅನಂತ್ ಕುಮಾರ್ಗೆ ಟಾಂಗ್ ಕೊಟ್ಟಿದ್ದಾರೆ ಕೆ ಎನ್ ರಾಜಣ್ಣ, ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಹರಿಹಾಯ್ದಿದ್ದಾರೆ, ಜೊತೆಗೆ ಬಿಜೆಪಿ ವಿರುದ್ಧ ಕೂಡ ಹರಿಹಾಯ್ದಿದ್ದಾರೆ. ಸಂವಿಧಾನದಲ್ಲಿ ಸಂವಿಧಾನವನ್ನು ಬದಲಾಯಿಸೋದಕ್ಕೆ ಹೊರಟ್ರೆ ದೇಶದಲ್ಲಿ ಕ್ರಾಂತಿ ಆಗುತ್ತೆ, ಸಂವಿಧಾನವನ್ನು ರಕ್ಷಿಸೋ ಕೆಲಸವಾಗಬೇಕೇ ಹೊರತು ಬದಲಾಯಿಸೋದಲ್ಲ. ಮಧುಗಿರಿನಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಬಿಜೆಪಿಗರ ವಿರುದ್ಧ ಕಿಡಿಕಾರಿದ್ದಾರೆ. ಎಲ್ಲರೂ ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರಪ್ಪ ಬಿಜೆಪಿಯವರು.
ಹೌದು.
ಬಿಜೆಪಿಯವರು ಯಾಕೆ ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ? ಅನಂತ್ ಕುಮಾರ್ ಹೆಗಡೆ ಹಿಂಗೆ ಬಾಯಿಗೆ ಬಂದ ಹಾಗೆ ಓತಪ್ರೋತವಾಗಿ ಮಾತನಾಡ್ತಾ ಇದ್ರು ಕೂಡ ಯಾಕೆ ಸುಮ್ಮನೆ ಇದ್ದಾರೆ ಬಿಜೆಪಿಯವರು? ಅದರಲ್ಲಿ ಪರೋಕ್ಷವಾದಂತಹ ಇವರ ಸಮ್ಮತಿ ಏನಾದರೂ ಇದೆಯಾ?
ಹ್ಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇರವಾಗಿ ಹೇಳಿದ್ದಾರೆ, ಬಿಜೆಪಿಯವರಿಗೆ ಆರ್ ಎಸ್ ಎಸ್ ಬೆಂಬಲ ಇರುವಂತಹ ಅನಂತ್ ಕುಮಾರ್ ಹೆಗಡೆ ಅವ್ರ ಮೇಲೆ ದಮ್ಮು ತಾಕತ್ತು ಇಲ್ಲ ಅವ್ರಿಗೆ, ಕೇಸ್.
ಎಲ್ರಿಗೂ ಅನುಮಾನ ಬಂದೇ ಬರುತ್ತಲ್ವಾ? ಎಸ್ ಎಸ್, ಇದೊಂದು ಹಿಡನ್ ಅಜೆಂಡಾ ಅನ್ನುವಂಥದ್ದನ್ನು ಎಸ್ ಏನು ಹೇಳಿದ್ದಾರೆ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ನೋಡೋಣ.
ಹಾ ಹೌದು.
ಅನಂತ್ ಕುಮಾರ್ ಹೆಗಡೆ ಮನುಷ್ಯನೇ ಅಲ್ಲ ಅವರು. ಅವ್ರು ಯಾವಾಗ ಏನ್ ಹೇಳ್ತಾರೆ ಅಂತ ಅವ್ರಿಗೆ ಗೊತ್ತಿರಕ್ಕಿಲ್ಲ. ನಾವು ಬರ್ತಾರೆ, ನಾವು ಬಂದಿರೋದೇನೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ. ಸಂವಿಧಾನ ಬದಲಾವಣೆ ಮಾಡಿದ್ರೆ ದೇಶದಲ್ಲಿ ಕ್ರಾಂತಿ ಆಗ್ತದೆ. ಈಗ ಯಾವುದು ಮೀಸಲಾತಿ ತಪ್ಪಿಸ್ತಕ್ಕಂಥದ್ದು, ಏನು ದಲಿತರಿಗೆ ಇರ್ತಕ್ಕಂಥ ಸಂವಿಧಾನಬದ್ಧವಾದಂಥ ಹಕ್ಕುಗಳಿಗೆ ಇವರೆಲ್ಲ ತೊಂದರೆ ಮಾಡ್ತಕ್ಕಂಥ ಪ್ರಯತ್ನ ಏನ್ ಮಾಡ್ತಾರೆ, ಅದಕ್ಕೆ ಯಶಸ್ಸಾಗೋದಿಲ್ಲ. ದಲಿತರು ಏನಿದ್ದಾರೆ ರಾಷ್ಟ್ರದಲ್ಲಿ ಎಲ್ಲ ಅಂಬೇಡ್ಕರ್ ಅವರ ಒಂದು ಹೋರಾಟದ ಫಲವಾಗಿ ಸಂವಿಧಾನದಲ್ಲಿ ದೊರಕಿಸ್ಕೊಟ್ಟಿರ್ತಕ್ಕಂಥ ಹಕ್ಕುಗಳೇನಿದ್ದಾವೆ, ಆ ಹಕ್ಕುಗಳಿಗೆ ಎಲ್ಲೇ ಒಂದು ಚ್ಯುತಿ ಬಂದರೂ ಕೂಡ ಯಾರು ಸಹಿಸೋದಿಲ್ಲ. ಬರೀ ದಲಿತರೇ ಅಂತಲ್ಲ, ಯಾವೆಲ್ಲ ಬಡ ಕುಟುಂಬದ ಜನರಿದ್ದಾರೆ ಎಲ್ಲ ಜಾತಿನಲ್ಲಿ ಇರ್ತಕ್ಕಂಥ ಬಡವರು ಇವಾಗ ಅಕ್ಕಿ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷ ಸರ್ಕಾರ. ಏನ್ ಬರೀ ಕಾಂಗ್ರೆಸ್ನವ್ರಿಗೆ ನಾವು ಕೊಡ್ತಾ ಇಲ್ಲ, ಅಥವಾ ಏನ್ ಬರೀ ಏನ್ ಕುರುಬರಿಗೆ ಏನ್ ಕೊಡ್ತಾ ಇಲ್ಲ. ಎಲ್ಲಾ ಪಕ್ಷದಲ್ಲಿ ಎಲ್ಲಾ ಜಾತಿಲಿರ್ತಕ್ಕಂಥ ಬಡವರಿಗೆ ಯಾರು ಹಸುವಿನಿಂದ ಬಳಲ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎಲ್ರಿಗೂ ಕೂಡ ಅದ್ರ ಸೌಲಭ್ಯ ದೊರಕಿಸ್ತೀವಿ. ಈಗ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಏನ್ ನಾವು ಬರೀ ಕಾಂಗ್ರೆಸ್ನವ್ರಿಗೆ ಕೊಟ್ಟಿದ್ದೀವ, ಅಥವಾ ನಾವೇನು ಯಾವುದೋ ಒಂದು ಸಮುದಾಯಕ್ಕೆ ಕೊಟ್ಟಿದ್ದೀವ? ಏನಿಲ್ಲ. ಎಲ್ಲ ಬಡವರು ನೆಮ್ಮದಿಯಿಂದ ಜೀವನ ಮಾಡಬೇಕು, ಆರ್ಥಿಕವಾಗಿ ಸದೃಢರಾಗಿರ್ಬೇಕು. ಅವರು ಕೂಡ ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಉತ್ತಮ ವಾತಾವರಣ ಸೃಷ್ಟಿ ಆಗಲಿ ಆರ್ಥಿಕವಾಗಿ ಅಂತೇಳಿ ಎಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇರ್ತಾರೆ. ಈಗ ಬಸ್ಸಲ್ಲಿ ಹೆಣ್ಮಕ್ಳುಗಳು ಗಂಡನ ಮನೆಗೆ ಹೋಗ್ಬೇಕು ಅಂದ್ರೆ ಗಂಡನ್ ಕೇಳ್ಬೇಕಾದ್ರೆ ಬಸ್ ಚಾರ್ಜ್ ಕೊಡು, ಬಸ್ ಚಾರ್ಜ್ ಕೊಡು, ಅಮ್ಮನ ಮನೆಗೆ ಹೋಗ್ಬೇಕು ಅಂತ. ಈಗ ಯಾರು ಕೇಳೋ ಪರಿಸ್ಥಿತಿನೇ ಇಲ್ಲ. ಯಾವಾಗ ಬೇಕಾದ್ರೂ ಅಮ್ಮನ ಮನೆಗೆ ಹೋಗ್ತಾರೆ, ಯಾವಾಗ ಬೇಕಾದ್ರೂ ಗಂಡನ ಮನೆಗೆ ಹೋಗ್ತಾರೆ. ಆ ರೀತಿಯಲ್ಲಿ ಹೆಂಗಸರಿಗೂ ಕೂಡ ಒಂದು ಸ್ವಾತಂತ್ರ್ಯ ದೊರಕದಂಗ ಅಲ್ವಾ ಅದು. ಅದು ಆ ಒಂದೆಲ್ಲ ದೃಷ್ಟಿಯಿಂದನೂ ಕೂಡ ಒಂದು ಸಾಮಾಜಿಕ ನ್ಯಾಯ, ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಡವರು ಉತ್ತಮವಾದಂತಹ ಜೀವನ ನಡೆಸಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಸೌಲಭ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದನ್ನ ಅವ್ರು ಯಾಕೆ ಕೊಡೋದಿಲ್ಲ, ಬೇರೆಯವ್ರು ಯಾಕೆ ಕೊಡಬಾರ್ದು? ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಕೊಡೋಕ್ ಶಕ್ತಿ ಇರೋವಾಗ ಬೇರೆ ಬಿಜೆಪಿ ರಾಜ್ಯಗಳಲ್ಲಿ ಯಾಕಪ್ಪ ಕೊಡಬಾರ್ದು? ಅವರು ಅವ್ರಿಗೆ ಕೊಡೋ ಮನಸ್ಸಿಲ್ಲ ಅವರಿಗೆ. ಅವರಿಗೆ ಯಾವತ್ತೂ ಕೂಡ ಅವರು ಬಡವರು ಬಡವರಾಗೇ ಇರಬೇಕು, ದಲಿತರು ದಲಿತರಂಗೆ ಇರಬೇಕು, ಯಾರು ವಿದ್ಯಾವಂತರಾಗಬಾರ್ದು, ಯಾರು ಮುಂದುವರಿಬಾರ್ದು, ಯಾರು ಸಮಾನವಾಗಿ ಇರ್ತಕ್ಕಂಥ ರೀತಿಯಲ್ಲಿ ವಾತಾವರಣ ಸೃಷ್ಟಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಅವರ ಒಂದು ಕಾರ್ಯಚಟುವಟಿಕೆ. ಅದರಿಂದ ಇವರೆಲ್ಲ ರಾಮನ ದೇವಸ್ಥಾನ ಕಟ್ಟಿದ ತಕ್ಷಣಕ್ಕೆ ನಮ್ಮೂರಲ್ಲಿರೋ ರಾಮನ ದೇವಸ್ಥಾನಗಳು ಎಷ್ಟಿದ್ದಾವೆ. ಈಗ ನಾನು ಯಾವುದೋ ನಮ್ಮ ದೊಡ್ಡೇರಿ ಹೋಬಳಿನಲ್ಲಿ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಕಿತ್ತಗಳಿನಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾನೇ ಇಪ್ಪತ್ತೈದು ಲಕ್ಷಕ್ಕಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿ ದೇವಸ್ಥಾನ ಕಟ್ಸಿದ್ದೆ. ಏನ್ ಶ್ರೀರಾಮ ಇವ್ರೊಬ್ಬರಿಗೇನು ಜಾಗೀರಿ ಅಲ್ಲ, ಅಥವಾ ಹಿಂದೂತ್ವ ಇವ್ರಿಗೇನು ಜಾಗೀರಿ ಅಲ್ಲ, ನಾವು ಏನು ಹಿಂದೂಗಳಲ್ವಾ?
ಆದ್ರಿಂದ ಇವ್ರು ಏನೇ ಹೇಳಿದ್ರು ಜನರ ಜೀವನ ಜೀವನ ಹಸನಾಗ್ಬೇಕು, ಅವರ ಬದುಕು ಸ್ವಾಭಿಮಾನದ ಬದುಕಾಗ್ಬೇಕು. ಆಗ ಮಾತ್ರ ಜನರು ಸಹಿಸ್ತಾರೆ ಹೊರತು ನಾವು ಯಾರೋ ಹೇಳಿಗೆ ಷಣ್ಮಾತ್ಮನ್ ಫೋಟೋ ಹಾಕೊಂಡು ಐಡಿಹಳ್ಳಿ ಬಸ್ ಸ್ಟ್ಯಾಂಡ್ ನಲ್ಲಿ ಭಿಕ್ಷೆ ಬೇಡ್ತೀವಿ. ಅನಂತ್ ಕುಮಾರ್ ಹೆಗಡೆ ಮನುಷ್ಯನೇ ಅಲ್ಲ ಅವರು. ಅವ್ರು ಯಾವಾಗ ಏನ್ ಹೇಳ್ತಾರೆ ಅಂತ ಅವ್ರಿಗೆ ಗೊತ್ತಿರಕ್ಕಿಲ್ಲ. ಆ ಬರ್ತಾರೆ, ನಾವು ಬಂದಿರೋದೇನೇ ಸಂವಿಧಾನ ಬದಲಾವಣೆ ಮಾಡಕ್ಕೆ. ಸಂವಿಧಾನ ಬದಲಾವಣೆ ಮಾಡಿದ್ರೆ ದೇಶದಲ್ಲಿ ಕ್ರಾಂತಿ ಆಗ್ತದೆ. ಈಗ ಯಾವುದು ಮೀಸಲಾತಿ ತಪ್ಪಿಸ್ತಕ್ಕಂಥದ್ದು, ಏನು ದಲಿತರಿಗೆ ಇರ್ತಕ್ಕಂಥ ಸಂವಿಧಾನಬದ್ಧವಾದಂತಹ ಹಕ್ಕುಗಳಿಗೆ ಇವರೆಲ್ಲ ತೊಂದರೆ ಮಾಡ್ತಕ್ಕಂಥ ಪ್ರಯತ್ನ ಏನ್ ಮಾಡ್ತಾರೆ, ಅದಕ್ಕೆ ಯಶಸ್ಸು ಆಗೋದಿಲ್ಲ. ದಲಿತರು ಏನಿದ್ದಾರೆ ರಾಷ್ಟ್ರದಲ್ಲಿ ಎಲ್ಲ ಅಂಬೇಡ್ಕರ್ ಅವರ ಒಂದು ಹೋರಾಟದ ಫಲವಾಗಿ ಸಂವಿಧಾನದಲ್ಲಿ ದೊರಕಿಸ್ಕೊಟ್ಟಿರ್ತಕ್ಕಂಥ ಹಕ್ಕುಗಳೇನಿದ್ದಾವೆ, ಆ ಹಕ್ಕುಗಳಿಗೆ ಎಲ್ಲೇ ಒಂದು ಚ್ಯುತಿ ಬಂದರೂ ಕೂಡ ಯಾರು ಸಹಿಸೋದಿಲ್ಲ. ಬರೀ ದಲಿತರೇ ಅಂತಲ್ಲ, ಯಾವೆಲ್ಲ ಬಡ ಕುಟುಂಬದ ಜನರಿದ್ದಾರೆ ಎಲ್ಲ ಜಾತಿನಲ್ಲಿ ಇರ್ತಕ್ಕಂಥ ಬಡವರು ಇವಾಗ ಅಕ್ಕಿ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷ ಸರ್ಕಾರ. ಏನ್ ಬರೀ ಕಾಂಗ್ರೆಸ್ನವ್ರಿಗೆ ನಾವು ಕೊಡ್ತಾ ಇಲ್ಲ, ಅಥವಾ ಏನ್ ಬರೀ ಏನ್ ಕುರುಬರಿಗೆ ಏನ್ ಕೊಡ್ತಾ ಇಲ್ಲ. ಎಲ್ಲಾ ಪಕ್ಷದಲ್ಲಿ ಎಲ್ಲಾ ಜಾತಿಲಿರ್ತಕ್ಕಂಥ ಬಡವರಿಗೆ ಯಾರು ಹಸುವಿನಿಂದ ಬಳಲ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎಲ್ರಿಗೂ ಕೂಡ ಅದ್ರ ಸೌಲಭ್ಯ ದೊರಕಿಸ್ತೀವಿ. ಈಗ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಏನ್ ನಾವು ಬರೀ ಕಾಂಗ್ರೆಸ್ನವ್ರಿಗೆ ಕೊಟ್ಟಿದ್ದೀವ, ಅಥವಾ ನಾವೇನು ಯಾವುದೋ ಒಂದು ಸಮುದಾಯಕ್ಕೆ ಕೊಟ್ಟಿದ್ದೀವ? ಏನಿಲ್ಲ. ಎಲ್ಲ ಬಡವರು ನೆಮ್ಮದಿಯಿಂದ ಜೀವನ ಮಾಡಬೇಕು, ಆರ್ಥಿಕವಾಗಿ ಸದೃಢರಾಗಿರ್ಬೇಕು. ಅವರು ಕೂಡ ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಉತ್ತಮ ವಾತಾವರಣ ಸೃಷ್ಟಿ ಆಗಲಿ ಆರ್ಥಿಕವಾಗಿ ಅಂತೇಳಿ ಎಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇರ್ತಾರೆ. ಈಗ ಬಸ್ಸಲ್ಲಿ ಹೆಣ್ಮಕ್ಳುಗಳು ಗಂಡನ ಮನೆಗೆ ಹೋಗ್ಬೇಕು ಅಂದ್ರೆ ಗಂಡನ್ ಕೇಳ್ಬೇಕಾದ್ರೆ ಬಸ್ ಚಾರ್ಜ್ ಕೊಡು, ಬಸ್ ಚಾರ್ಜ್ ಕೊಡು, ಅಮ್ಮನ ಮನೆಗೆ ಹೋಗ್ಬೇಕು ಅಂತ. ಈಗ ಯಾರು ಕೇಳೋ ಪರಿಸ್ಥಿತಿನೇ ಇಲ್ಲ. ಯಾವಾಗ ಬೇಕಾದ್ರೂ ಅಮ್ಮನ ಮನೆಗೆ ಹೋಗ್ತಾರೆ, ಯಾವಾಗ ಬೇಕಾದ್ರೂ ಗಂಡನ ಮನೆಗೆ ಹೋಗ್ತಾರೆ. ಆ ರೀತಿನಲ್ಲಿ ಹೆಂಗಸರಿಗೂ ಕೂಡ ಒಂದು ಸ್ವಾತಂತ್ರ್ಯ ದೊರಕದಂಗ ಅಲ್ವಾ ಅದು. ಅದು ಆ ಒಂದೆಲ್ಲ ದೃಷ್ಟಿಯಿಂದನೂ ಕೂಡ ಒಂದು ಸಾಮಾಜಿಕ ನ್ಯಾಯ, ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಡವರು ಉತ್ತಮವಾದಂತಹ ಜೀವನ ನಡೆಸಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಸೌಲಭ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದನ್ನ ಅವ್ರು ಯಾಕೆ ಕೊಡೋದಿಲ್ಲ, ಬೇರೆಯವ್ರು ಯಾಕೆ ಕೊಡಬಾರ್ದು? ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಕೊಡೋಕ್ ಶಕ್ತಿ ಇರೋವಾಗ ಬೇರೆ ಬಿಜೆಪಿ ರಾಜ್ಯಗಳಲ್ಲಿ ಯಾಕಪ್ಪ ಕೊಡಬಾರ್ದು? ಅವರು ಅವ್ರಿಗೆ ಕೊಡೋ ಮನಸ್ಸಿಲ್ಲ ಅವರಿಗೆ. ಅವರಿಗೆ ಯಾವತ್ತೂ ಕೂಡ ಅವರು ಬಡವರು ಬಡವರಾಗೇ ಇರಬೇಕು, ದಲಿತರು ದಲಿತರಂಗೆ ಇರಬೇಕು, ಯಾರು ವಿದ್ಯಾವಂತರಾಗಬಾರ್ದು, ಯಾರು ಮುಂದುವರಿಬಾರ್ದು, ಯಾರು ಸಮಾನವಾಗಿ ಇರ್ತಕ್ಕಂಥ ರೀತಿಯಲ್ಲಿ ವಾತಾವರಣ ಸೃಷ್ಟಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಅವರ ಒಂದು ಕಾರ್ಯಚಟುವಟಿಕೆ. ಇದರಿಂದ ಇವರೆಲ್ಲ ರಾಮನ ದೇವಸ್ಥಾನ ಕಟ್ಟಿದ ಕ್ಷಣಕ್ಕೇನೆ ನಮ್ಮೂರಲ್ಲಿರೋ ರಾಮನ ದೇವಸ್ಥಾನಗಳು ಎಷ್ಟಿದ್ದಾವೆ. ಈಗ ನಾನು ಯಾವುದೋ ನಮ್ಮ ದೊಡ್ಡೇರಿ ಹೋಬಳಿನಲ್ಲಿ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಕಿತ್ತಗಳಿನಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾನೇ ಇಪ್ಪತ್ತೈದು ಲಕ್ಷಕ್ಕಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿ ದೇವಸ್ಥಾನ ಕಟ್ಸಿದ್ದೆ. ಏನ್ ಶ್ರೀರಾಮ ಇವ್ರೊಬ್ಬರಿಗೇನು ಜಾಗೀರಿ ಅಲ್ಲ, ಅಥವಾ ಹಿಂದುತ್ವ ಇವ್ರಿಗೇನು ಜಾಗೀರಿ ಅಲ್ಲ, ನಾವು ಏನು ಹಿಂದೂಗಳಲ್ವಾ? ಆದ್ರಿಂದ ಇವ್ರು ಏನೇ ಹೇಳಿದ್ರು ಜನರ ಜೀವನ ಜೀವನ ಹಸನಾಗಬೇಕು, ಅವರ ಬದುಕು ಸ್ವಾಭಿಮಾನದ ಬದುಕಾಗಬೇಕು. ಆಗ ಮಾತ್ರ ಜನರು ಸಹಿಸ್ತಾರೆ ಹೊರತು ನಾವು ಯಾರೋ ಹೇಳಿಗೆ ಷಣ್ಮಾತ್ಮನ ಫೋಟೋ ಹಾಕೊಂಡು ಇಡೀ ಹಳ್ಳಿ ಬಸ್ ಸ್ಟ್ಯಾಂಡ್ನಲ್ಲಿ ಭಿಕ್ಷೆ ಬೇಡ್ತೀವಿ.
ಎಸ್, ಇದು ತುಮಕೂರಿನಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಹೇಳಿರುವಂಥದ್ದು. ಅನಂತ್ ಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಾಯಿಸುವಂಥ ಹೇಳಿಕೆ ಸಾಕಷ್ಟು ಕಿಚ್ಚನ್ನು ಹಬ್ಬಿಸಿರುವಂಥದ್ದು. ಅಂದರೆ ಆ ಹೇಳಿಕೆಗೆ ಅವರು ಬದ್ಧರಾಗಿದ್ದಾರೆ ಈಗಲೂ ಕೂಡ ಅಂತ. ನಾನ್ನೂರು ಸೀಟ್ ಬಂದರೆ ಸಾಲಕ್ಕೂ ಸಾಕು, ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಅನ್ನುವಂಥದ್ದು ಇವತ್ತಿಗೂ ಅದು ಹೇಳ್ತಾ ಇದ್ದಾರೆ. ಅಂದರೆ ನೋಡಿ, ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಅದೇ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ.
ಹ್ಞೂ
ಪ್ರಧಾನಿ ಅವರೇನೇ ಒಪ್ಕೊಂಡಿದ್ದಾರೆ.
ಹೌದು.
ಅಂದರೆ ಎಲ್ಲರೂ ಒಪ್ಕೊಳ್ಳಬೇಕಿದು. ಈ ದೇಶದ ಪ್ರತಿಯೊಬ್ಬ ನಾಗರಿಕ ದೇಶವಾಸಿ ಏನಿದ್ದಾರೆ ಅವರೆಲ್ಲರೂ ಕೂಡ ಸಂವಿಧಾನ ಒಪ್ಕೊಂಡೇ ಬದುಕಬೇಕು ಅಲ್ವಾ?
ಹ್ಞೂ
ಸಂವಿಧಾನ ನಮ್ಮ ದೇಶದ ಧರ್ಮ ಗ್ರಂಥ ಇದ್ದ ಹಾಗೆ, ಅಂದರೆ ಎಲ್ರಿಗೂ ಸೇರಿ ಇದು.
ಹ್ಞೂ
ಅವರವರ ಧರ್ಮ ಬೇರೆ ಆಗಿರಬಹುದು, ಆದರೆ ಎಲ್ಲರೂ ಸೇರಿ ಇಡೀ ಭಾರತೀಯರಿಗೆ ಒಂದು ಸಂವಿಧಾನ ಅನ್ನುವಂಥದ್ದು ಪಾಲನೆ ಆಗಲೇಬೇಕಾಗಿರುವಂಥದ್ದು.
ಎಲ್ಲರಿಗೂ ಸೇರಿರುವಂಥದ್ದು.
ಪರಮೇಶ್ವರ್ ಕೂಡ ಇದರ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಏನು ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್, ನೋಡೋಣ ಬನ್ನಿ.
ಹ್ಞೂ
ಸರ್, ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಮತ್ತೆ ಸಂವಿಧಾನ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ ಸರ್. ನಾನೂರು ಸ್ಥಾನ ಗೆಲ್ಸಿದ್ರೆ ಸಂವಿಧಾನ ನಮ್ದು ಮೆಜಾರಿಟಿ ಬರುತ್ತೆ ಅಂತ ಮಾತಾಡಿದ್ದಾರೆ ಸರ್.
ಸಂವಿಧಾನವನ್ನು
ನೋಡಿ, ಒಂದು ಕಡೆ ಪ್ರಧಾನಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದನ್ನ ಬಹಳ ಒಂದು ಒಂದು ಮುಕ್ತ ಕಂಠದಿಂದ ಹೊಗಳಿದ್ದಾರೆ, ಶ್ಲಾಘನೆ ಮಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂದರೆ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಕೊಡದೆ ಹೋಗಿದ್ರೆ ನಾನು ಪ್ರಧಾನಮಂತ್ರಿನೇ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಯಾರು? ನರೇಂದ್ರ ಮೋದಿ ಅವರು.
ಮೋದಿ
ಒಂದ್ ಕಡೆ ಅವರು ಆ ಮಾತನಾಡಿದರು. ಅವರ ಪಕ್ಷದ ಒಬ್ಬ ಸಂಸದ ನಾವು ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತ ಹೇಳುವಂತ ಮಾತನ್ನ ಹೇಳ್ತಾರೆ, ಪದೇ ಪದೇ ಹೇಳ್ತಾರೆ. ಹಿಂದೆನೂ ಹೇಳಿದ್ರು, ಈಗಲೂ ಹೇಳಿದ್ರು. ಅದಕ್ಕೆ ಪಕ್ಷದವರು ಅವರು ಅವ್ರ ಮೇಲೆ ಕ್ರಮ ತಗೋಬೇಕು. ನಾನು ಕೂಡ ಒಂದು ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಇಂಥ ಘಟನೆಗಳು ಬಂದಾಗ ನಾವು ಅವರನ್ನ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಪಕ್ಷಕ್ಕೆ ಮುಜುಗರ ತರ್ತೀರಿ ಮತ್ತು ಪಕ್ಷದ ಧ್ಯೇಯೋದ್ದೇಶಗಳಿಗೆ ವಿರುದ್ಧವಾಗಿ ಮಾತಾಡ್ತೀರಿ ಅಂತೆಲ್ಲ ಹೇಳ್ತಿದ್ವಿ. ಅದೇ ರೀತಿ ಈಗ ಅವ್ರು ಹೇಳಿದ ಮೇಲೆ ನಾವು ಇಲ್ಲ ಇಲ್ಲ ಅವರ ಹೇಳಿಕೆಗಿಂತ ದೂರ ಆಗಿದ್ದೀವಿ ದೂರ ಇದ್ದೀವಿ ಅಂತ ಹೇಳಿದ್ರೆ ಅಷ್ಟಕ್ಕೆ ಸಾಲೋದಿಲ್ಲ.
ಕಾಂಟ್ರಾ ಕೈಕೊಳ್ಳಿ.
ಯಾಕೆಂದ್ರೆ ಮತ್ತೂ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರ ಮೇಲೆ ಏನಾದರೂ ಕ್ರಮ ತಗೊಳ್ಬೇಕಾಗ್ತದೆ ಅವರು. ಅದು ಅವರ ಪಕ್ಷದ ಆಂತರಿಕ ವಿಚಾರ, ನಾನು ಹೆಚ್ಚಿಗೆ ಹೇಳೋದಿಲ್ಲ. ಆದರೆ ಅವರಿಗೆ ಈ ಮಾತುಗಳನ್ನ ಇಲ್ಲ ಅವರನ್ನ ಪಕ್ಷದಿಂದ ಹೊರಕಾಕಿ ಅವ್ರು ಹೇಳ್ಕೊಳಪ್ಪ ನೀನೇನಾದ್ರೂ ಹೇಳ್ಕೊ ಅಂತ ಹೇಳ್ಬೋದು, ಇಲ್ಲ ಅವರನ್ನ ನಿಯಂತ್ರಣ ಮಾಡ್ಬೋದು. ಎರಡು ಕೆಲಸ ಅವ್ರು ಮಾಡ್ಬೇಕಾಗ್ತದೆ ಅಂತ ಹೇಳಿ ಅನ್ಸುತ್ತೆ ನನಗೆ. ಇದು ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ. ಅವ್ರಿಗೆ ಯಾವ ಅರ್ಥದಲ್ಲಿ ಆ ಮಾತುಗಳನ್ನ ಹೇಳ್ತಾ ಇದೆಯಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಸಂವಿಧಾನ, ಭಾರತದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನ ಟೈಮ್ ಟೆಸ್ಟೆಡ್.
ಇಡೀ ವಿಶ್ವ ಹೊಗಳಿದೆ ಅವ್ರನ್ನ. ಬೇರೆ ಬೇರೆ ದೇಶದ ಪ್ರಧಾನಮಂತ್ರಿಗಳು, ಅಧ್ಯಕ್ಷರುಗಳು, ಇದು ಬಹಳ ಒಂದು ಟೈಮ್ ಟೆಸ್ಟೆಡ್ ಸಂವಿಧಾನ ಅಂತಕ್ಕಂಥ ಮಾತನ್ನು ಹೇಳಿ ಅದನ್ನ ಇವರು ಅನಂತ್ ಕುಮಾರ್ ಅಂತವರು ಅದನ್ನ ಒಂದು ತಿಳು.
ಯಾವುದೇ ವ್ಯಕ್ತಿ, ದೇಶದ ವ್ಯಕ್ತಿ, ನಾಗರಿಕ ಆ ದೇಶದ ಸಂವಿಧಾನಕ್ಕೆ ಕೊಡಬೇಕಾದಂಥ ಗೌರವ ತನ್ನ ಕುಟುಂಬಕ್ಕೆ, ತನ್ನ ತಾಯಿಗೆ ಕೊಡುವಂತಹ ಗೌರವ ಅದು ಅಲ್ವಾ?
ಹ್ಮ್
ಸಂವಿಧಾನವನ್ನು ಒಪ್ಕೊಂಡು ಆ ದೇಶದಲ್ಲಿ ನಾವು ನಡೀತಾ ಇರ್ತೀವಿ. ಸಂವಿಧಾನವನ್ನು ನಮ್ಮ ದೇಶದ ರಕ್ಷಣೆಯ ಗ್ರಂಥ ಅಂತ ಹೇಳಿ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಹಳ ವಿಚಾರವಂತಿಕೆಯಾಗಿ ಆ ಮಾತನ್ನು ಹೇಳಿದರು. ನೋಡಿ, ಈ ದೇಶದ ಈ ಒಂದು ರಾಷ್ಟ್ರದ ಜನರನ್ನು ಗೌರವಿಸುವಂತಹ ಮತ್ತು ಅದಕ್ಕೆ ಬದ್ಧನಾಗಿರುವಂತಹ ವಿಚಾರಗಳನ್ನು ಸಂವಿಧಾನ ಉಲ್ಲೇಖ ಮಾಡುತ್ತೆ.
ಹ್ಮ್
ಆ ಸಂವಿಧಾನವನ್ನು ಒಪ್ಕೊಂಡು ನಾವು ಮುನ್ನಡೀತೀವಿ. ಹಾಗಿದ್ಮೇಲೆ ನಮಗೆ ಆ ಒಂದು ವಿಚಾರಗಳು ಯಾವತ್ತಿಗೂ ಕೂಡ ಸಂವಿಧಾನವನ್ನು ಗೌರವಿಸಬೇಕಾಗಿರೋದು. ಮತ್ತು ಪದೇ ಪದೇ ಹೇಳ್ತಾ ಇದ್ದಾರೆ ಇವರು, ಆದರೂ ಕೂಡ ಒಂದು ದೇಶಭಕ್ತರ ಪಕ್ಷ ಆಗಿ ನಾವು ದೇಶಭಕ್ತರು ದೇಶಭಕ್ತರು ಅಂತ ಹೇಳ್ಕೊಂತಾರಲ್ಲಪ್ಪ, ಹಾಗಿದ್ಮೇಲೆ ಅಂತಹ ದೇಶಭಕ್ತರ ಪಕ್ಷ ಆಗಿ ಯಾಕೆ ಇಂತಹ ಹೇಳಿಕೆಗಳ ಕೊಟ್ಟಾಗ ಅದರ ವಿರುದ್ಧ ವಿರುದ್ಧ ಯಾಕೆ ಮಾತಾಡಲ್ಲ?
ಹ್ಮ್ ಹ್ಮ್ ಇಂತಹ ಹೇಳಿಕೆಗಳನ್ನ ಕೊಟ್ಟಾದ್ಮೇಲೆ ಈಗ ಡಿ ಕೆ ಸುರೇಶ್ ಅವರು
ಹ್ಞೂ
ಏನು ಈ ಒಂದು ಜಿ ಎಸ್ ಟಿ ವಿತರಣೆಯ ಒಂದು ಸಂದರ್ಭದಲ್ಲಿ, ಬಜೆಟ್ ಮಂಡನೆ ಸಂದರ್ಭದಲ್ಲಿ, ಕೇಂದ್ರ ಬಜೆಟ್ ಸಂದರ್ಭದಲ್ಲಿ ದೇಶ ವಿಭಜನೆಯ ಒಂದು ಮಾತನ್ನು ಸಹ ಹೇಳ್ತಾರೆ.
ಹ್ಞೂ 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 ಓಕೆ
ಆ ಸಂದರ್ಭದಲ್ಲಿ ಒಂದು ಮಾತನ್ನು ಅದೇ ರೀತಿಯಾಗಿ ಹೇಳಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಅದು ಉದ್ದೇಶಪೂರ್ವಕವಾಗಿ ಹೇಳಿದ್ದು ಅಲ್ಲ ಅನ್ನುವಂಥದ್ದನ್ನ ಡಿ ಕೆ ಸುರೇಶ್ ಅವರು ಸ್ವತಃ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಆ ಸಂದರ್ಭದಲ್ಲಿ ಅವ್ರನ್ನ ದೇಶದಿಂದಲೇ ಹೊರಗಟ್ಟಬೇಕು, ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರಾದ್ರೆ ಕಲ್ಲೇಟಲ್ಲಿ ಅವ್ರನ್ನ ಹೊಡಿಬೇಕು, ಮತ್ತೆ ಇನ್ನು ಕೆಲವೊಬ್ರು ಹೇಳ್ತಾರೆ ಅವ್ರಿಗೆ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಈಶ್ವರಪ್ಪನವ್ರು ಹೇಳುವಂಥದ್ದು.
ಹ್ಞೂ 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 ಹ್ಞೂ
ಇದನ್ನೆಲ್ಲ ನೋಡೋದಾದ್ರೆ ಈಗ ಸಂವಿಧಾನದ ವಿರುದ್ಧವಾಗಿ ಮಾತನಾಡಿರುವಂಥವ್ರಿಗೆ ಈ ಯಾವ ರೀತಿ ಅಂತ ಶಿಕ್ಷೆ ಕೊಡಬೇಕು?
ಈಗ ಅವರು ಉತ್ತರ ಕೊಡಬೇಕೀಗ ಅದಕ್ಕೆ.
ಈಗ ಅವರು ಯಾಕೆ ಸುಮ್ಮನಾಗಿದ್ದಾರೆ?
ಈಶ್ವರಪ್ಪನವರು ಉತ್ತರ ಕೊಡಬೇಕು. ಈಗ ಬೇರೆ ಬೇರೆಯವರು ಯಾರ್ಯಾರೆಲ್ಲ ಮಾತಾಡಿದ್ರು ಅವರೆಲ್ಲ ಉತ್ತರ ಕೊಡಬೇಕೀಗ. ಏನು ಕೊಡ್ತಾರೆ ಅವರೆಲ್ಲ?
ಹ್ಮ್ ಹೌದು, ಹಾ
ಪಾಪ ಎಲೆಕ್ಷನಲ್ಲಿ ಬ್ಯುಸಿ ಅವರೇ. ಈಗ ನೀವು ಹೇಳಿದ್ರೆ ಈಶ್ವರಪ್ಪನವರು ಪಾಪ ಅವ್ರ ಮಗಗೆ ಟಿಕೆಟ್ ಕೊಡಲಿಲ್ಲ ಅಂತ ಅವರು ಒದಾಡ್ತಾ ಕೂತ್ಕೊಂಡಿದ್ದಾರೆ, ನನ್ನ ಮಗ ಕಾಂತೇಶಿಗೆ ಟಿಕೆಟ್ ಕೊಡಲಿಲ್ಲ ಹಾವೇರಿನಲ್ಲಿ ಅಂತ.
ಹ್ಮ್ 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 ಹೌದು.
ಸೊ ಹೀಗೆ ಅವ್ರಿಗೆ ಬೇಕಾದಾಗ ಮಾತನಾಡ್ತಾರೆ ಅನ್ನೋದಾದರೆ ಅವ್ರನ್ನ ಏನು ಬೇಕಾದರೂ ಹೇಳ್ಬೋದಾಗ. ಸೊ ಇದು ಇದು ಪರಿಸ್ಥಿತಿ ಅವರಿಗೆ ಅವರಿಗೆ ಆ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿದೆ.
ಹ್ಮ್ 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 ಹ್ಮ್
ನಮ್ಗೆ ಒಳ್ಳೇದು ಮಾಡಿದ್ರೆ, ನಾವು ಏನು ಮಾಡಿದ್ರು ಕೂಡ ನಮ್ಗೆ ಒಳ್ಳೇದು ಮಾಡಿದ್ರೆ ಸೊ ಅವ್ರು ಓಕೆ ನಮಗೆ.
ಹ್ಮ್ ಹಾಂ
ನೀನು ಮಾತಾಡ್ತೀಯ ಮಾತಾಡ್ಕೊಳಪ್ಪ, ನಾನೇನು ನೀನು ಅಡ್ಡಿಗೆ ಬರಲ್ಲ ಅಂತ ನೋಡಿ. ಈಗ ಎಲ್ಲ ಬಿ ಜೆ ಪಿಯವರು ಹೇಳ್ತಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅದು ಅವ್ರ ವೈಯಕ್ತಿಕ ಹೇಳಿಕೆ.
ಹ್ಮ್ ಹ್ಮ್ ಹ್ಮ್
ಹೆಂಗಾಗುತ್ತೆ ವೈಯಕ್ತಿಕ ಹೇಳಿಕೆ?
ವೈಯಕ್ತಿಕ ಹೇಳಿಕೆ. ಹೌದು.
ಅವ್ರ ಪಕ್ಷದಲ್ಲಿಲ್ವಾ? ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಹೊಂದಿಲ್ವಾ?
ಅಟ್ ಪ್ರೆಸೆಂಟ್ ಈಗ ಅವರು ಹಾಲಿ ಸಂಸದರು, ಹಾಲಿ ಸಂಸದರು ಅವರು.
ಸಂಸತ್ತಲ್ಲಿ ಅವರು ಸದಸ್ಯರಾಗಿಲ್ವಾ?
ಹಾಂ ಹೌದು.
ಅವ್ರ ವೈಯಕ್ತಿಕ ಹೇಳಿಕೆ ಅಂತ.
ಹ್ಮ್ ಹ್ಮ್
ವೈಯಕ್ತಿಕ ಹೇಳಿದ್ರೆ ಮನೆಗೆ ಊಟಕ್ಕೆ ಕರೆದ್ರೆ ವೈಯಕ್ತಿಕ ಹೇಳಿಕೆ ಅಷ್ಟೇ ಅದು.
ಹ್ಮ್
ಅದನ್ನು ಯೋಚನೆ ಮಾಡಬೇಕು. ಬದ್ಧತೆ ಇರುವಂತಹ ನಾಯಕರು ಯೋಚನೆ ಮಾಡಬೇಕು ಅದನ್ನು.
ಇದು ಇನ್ನೊಂದು ವಿಚಾರ ಹೇಳೋದಾದ್ರೆ ಸರ್, ಇನ್ನೊಂದು ವಿಚಾರ ಹೇಳೋದಾದ್ರೆ ಇವರು ಇದು ಮೊದಲನೇ ಬಾರಿ ಅಲ್ಲ.
ಹ್ಞೂ ಭಾಳಷ್ಟು ಸಲ
ಈಗಾಗಲೇ ದಲಿತರನ್ನು ಒಂದ್ಸತಿ ಅವರು ಅಲ್ಲಗಳೆದಿರ್ತಾರೆ, ದಲಿತರಿಗೂ ಒಂದ್ಸತಿ ಛೀಮಾರಿ ಹಾಕಿರ್ತಾರೆ.
ಓಕೆ, ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಧ್ಯಮಗಳ ಮೇಲೂ ಕೂಡ ಇವತ್ತು ಸಂಸದ ಅನಂತ್ ಕುಮಾರ್ ಹೆಗಡೆ ಹರಿಹಾಯ್ತಿದ್ದಾರೆ.
ಹೌದು ಹೌದು.
ಹೇಳೋರು ಹೇಳ್ಕೊಳ್ತಾರೆ ಕಂಡು ಬಿಡ್ರಿ ಅಂತ ಹೇಳಿ ಒಂದು ನಿಂದನೆಯ ಪದವನ್ನು ಕೂಡ ಬಳಸಿದ್ದಾರೆ.
ಹ್ಞೂ
ನಿಜ, ಮಾಧ್ಯಮದವ್ರಿಗೆ ಆಗಬೇಕಾಗಿತ್ತು ಈ ಕೆಲಸ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರನ್ನ ಹೀರೋ ಮಾಡಿದ್ದು ಕೂಡ ಮಾಧ್ಯಮನೇ.
ಹೌದು.
ಸೊ ಇವತ್ತು ಅನ್ನಿಸ್ಕೊಳ್ಬೇಕಾಗಿರೋದು ಕೂಡ ಮಾಧ್ಯಮನೇ. ಯಾಕೆಂದರೆ ಅವತ್ತು ಹೇಳಿದಾಗ ಅನೇಕರನ್ನ ಅವ್ರ ಅವ್ರನ್ನ ಬಿಂಬಿಸಿ ತೋರಿಸಿ ಇವರೇ ಮುಂದಿನ ಪ್ರಧಾನಿ ಹಾಗೆ ಹೀಗೆ ಅಂತ ಹೇಳಿದವರು ಕೂಡ ಕೆಲವರು ಹಾಗೆ ಇದ್ದಾರೆ.
ಹ್ಞೂ ಹೌದು.
ಆದರೆ ಇವತ್ತು ನೋಡಿ, ಯಾರಿಗೂ ಕೂಡ ನಿಷ್ಠರಿಲ್ಲ ಸಂಸದ ಅನಂತ್ ಕುಮಾರ್ ಹೆಗಡೆ, ಮಾಧ್ಯಮದವ್ರಿಗೂ ಆಗಲಿ ಅಲ್ವಾ.
ಹ್ಞೂ ಹೌದು.
ಅವ್ರು ಬಾಯಿಗೆ ಬಂದಂಗೆ ಮಾತನಾಡ್ತಾರೆ, ಬರಿಯಾರು ಬರ್ಕೊಳ್ತಾರೆ ಬಿಡ್ರಿ ಏನೋ ಹೇಳಿದರೆ ಬೇವಾರಸಿಗಳು ಅಂತ.
ಹ್ಞೂ ಹಾಂ ಹೌದು.
ಅಂದರೆ ಅದು ಹಿಂದಿ ಪದ, ಅದು ಬೇವಾರಸಿ ಅಂತದ್ದು ಹಿಂದಿ ಯಾರಿಗೂ ಅಂದರೆ ಅನಾಥರು ಅಂತ, ವಾರಸ್ದಾರ ಯಾರು ಇಲ್ದರೆ ಬೇವಾರಸಿ ಅಂತ ಆ ಪದನ ಬಳಸಿದ್ದಾರೆ, ಬೇವಾರಸಿಗಳು.
ಅನಾಥರು ಅಂತ, ದಿಕ್ಕು. ಹಾಂ, ನಾಯಿಗಳು.
ಹಾಂ, ಆ ಥರ ಇದೆಲ್ಲ ಬ ಈ ಥರದ್ದೆಲ್ಲ ಬಳಸುವಂಥವ್ರು ದೇಶಭಕ್ತರು, ಮಾಧ್ಯಮದ ವಿರುದ್ಧ ಮಾತನಾಡುವಂಥವ್ರು ಕೂಡ ದೇಶಭಕ್ತರು.
ಹ್ಞೂ
ಸೊ ಈಗೆಲ್ಲ ಇದ್ದಾಗ ಅವ್ರನ್ನ ಅವ್ರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಹೌದು.
ಅವರ ಸಮರ್ಥನೆ ಮಾತುಗಳನ್ನು ನಾವು ಸಮರ್ಥಿಸಿದ್ದೀವಿ ಅಂತ ಬೇರೆ ಬೇರೆ ನಾಯಕರು ಕೂಡ ಸುಮ್ಮನೆ ಇದ್ದಾರೆ. ಅಂದರೆ ಅವ್ರ ಬ ಅವರ ಮಾತಿಗೆ ಪುಷ್ ಬ್ಯಾಕ್ ಮಾಡ್ತಾ ಇದ್ದಾರಾ ಅಂದರೆ ಹಿಂದಿನಿಂದ ನಿಂತು ನಾನು ನಿಮ್ಮ ಜೊತೆ ಇರ್ತೀನಿ ಅನಂತ್ ಕುಮಾರ್ ಹೆಗಡೆ ಅವರೇ, ನೀವು ಮಾತಾಡ್ತಾ ಹೋಗಿ, ನಾವೇನು ಹೇಳಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಷ್ಟೊತ್ತಿಗೆಲ್ಲ ಪ್ಲೇಕಾರ್ಡ್ಸ್ ಹಿಡಿದು ಬೀದಿಗಿಳಿಬೇಕಾಗಿತ್ತು ದೇಶಭಕ್ತರಾಗಿದ್ದಿದ್ರೆ.
ಅಲ್ಲ, ಈಗ ಆ ರೀತಿ ಒಂದು ರೀತಿಯಲ್ಲಿ ನೋಡೋದಾದ್ರೆ ಹೇಗೋ ಒಟ್ಟಿನಲ್ಲಿ ಜನರ ಬಾಯಲ್ಲಿ ಬಿ ಜೆ ಪಿ ಅನ್ನೋದು ಮರಿಬಾರ್ದು, ಈ ರೀತಿ ಏನೋ ಒಂದು ಒಟ್ಟಿನಲ್ಲಿ.
ಮರಿಬಾರ್ದು, ಏನೋ ಒಂದು ಇರಬೇಕು ನೋಡಪ್ಪ, ಬಿ ಜೆ ಪಿ ಬಂದ ತಕ್ಷಣ ಸಂವಿಧಾನ ಚೇಂಜ್ ಮಾಡಿಬಿಡ್ತಾರಂತೆ ಹಾಕ್ರಿ ಅಂತ ಅನ್ಕೋಬೇಕಾ ಜನ?
ಹೌದು. ಹಾಂ ಹೌದು.
ಅನ್ಕೋಬೇಕಾ?
ಹಾಂ, ಒಟ್ಟಿನಲ್ಲಿ ಜನಕ್ಕೆ ಬಾಯಲ್ಲಿ ಯಾವಾಗಲೂ B J P B J P ಅನ್ನೋದು ಪರಿತಪಿಸ್ತಾ ಇರಬೇಕು.
ಅಲ್ಲ ಅನ್ಲಿ ಆಯಿತು, ಅಲ್ಲ ಅನ್ಲಿ ಆಯಿತು, ಅದು ಅದು ಅದನ್ನು ಬೇರೆ ಥರ ಮಾಡಲಿ, ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಲಿ.
ಈ ರೀತಿಯಾಗಿ ಏನಾದರೂ ಮಾಡ್ತಾ ಇದ್ದಾರಾ? ಹ್ಞೂ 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 ಹ್ಞೂ
ಈಗ ನೀರಿಲ್ಲಪ್ಪ ಬೆಂಗಳೂರಿನಲ್ಲಿ, ಬಿನ್ನಿ ಎಲ್ಲರ ಮನೆಗೂ ಒಂಚೂರು ಒಂದೊಂದು ಟ್ಯಾಂಕರ್ ನೀರು ಕೊಡಲಿ ಎಲ್ಲರೂ, ಆಯಿತಾ?
ಹೌದು.
ಉದ್ಯೋಗ ಎಲ್ಲ ಉದ್ಯೋಗ ಕೊಡಲಿ, ಹಣ ಜನರ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡಲಿ.
ಹ್ಞೂ
ಉತ್ತರ ಭಾರತದಿಂದ ವಲಸೆ ಬಂದಿರುವಂಥ ಜನ ಸಿಗ್ನಲ್ ಸಿಗ್ನಲ್ಗಳಲ್ಲಿ ಪೆನ್ಸಿಲು, ಹೂವು ಅದು ಇದು ಮಾರ್ಕೊಂಡಿದ್ದಾರೆ, ಅಲ್ಲಿಂದ ಇಲ್ಲಿಂದ ವಲಸೆ ಬಂದಿರುವಂಥ ಜನ. ಸೊ ಅವ್ರಿಗೆಲ್ಲ ಒಂದೊಂದು ಉದ್ಯೋಗ ಕೊಡಲಿ, ಮನೆ ಕಟ್ಕೊಡ್ಲಿ.
ಹ್ಞೂ ಹೌದು.
ಸೊ ಇದು ದೇಶದ ಅಭಿವೃದ್ಧಿ. ನಾವು ದೇಶಭಕ್ತರು, ದೇಶದ ಅಭಿವೃದ್ಧಿ ನಮ್ಮಿಂದನೇ ಅಂತ ಹೇಳ್ತಾರೋ ಅದನ್ನು ಮಾಡಲಿ ಅಲ್ವಾ? ನೋಡಿ, ಇಲ್ಲಿಂದ ಅನುದಾನಗಳೆಲ್ಲ ಅಲ್ಲಿನ ಭಾರತಕ್ಕೆ, ಉತ್ತರ ಭಾರತಕ್ಕೆ ಹೆಚ್ಚಾಗಿ ಕೊಟ್ಟರು ಕೂಡ ಅಲ್ಲಿನ ಜನ ಯಾಕೆ ಇಲ್ಲಿಗೆ ಬರ್ತಾ ಇದ್ದಾರೆ?
ಹ್ಞೂ
ಅಲ್ಲಿ ಬದುಕಕ್ಕಾಗ್ತಾ ಇಲ್ಲ, ಇಲ್ಲಿಗೆ ಬರ್ತಿದ್ದಾರೆ.
ಹೌದು.
ಇದು ಆರೋಪ ಅಲ್ಲ, ಸತ್ಯ ಕಣ್ಣಿಗೆ ಕಾಣ್ತಾ ಇದೆ.
ಹ್ಞೂ
ತುಮಕೂರಿನಲ್ಲೇ ನೋಡಿ, ಎಲ್ಲ ಸಿಗ್ನಲ್ಗಳು ನೋಡಿ, ಲಕ್ಕಪ್ಪ ಸರ್ಕಲ್ ಸಿಗ್ನಲ್ ನೋಡಿ, ಟೌನ್ ಹಾಲ್ ಸಿಗ್ನಲಲ್ಲಿ ಪೆನ್ಸಿಲ್ ಮಾರ್ಕೊಂಡು ಸಣ್ಣ ಸಣ್ಣ ಮಕ್ಕಳನ್ನ ಎತ್ಕೊಂಡು ಪೆನ್ಸಿಲ್ ಮಾರ್ಕೊಂಡು ಆ ನಾಯಿ ಮರಿಗಳೆಲ್ಲ ಬ ಗೊಂಬೆ ಗೊಂಬೆ ಬರುತ್ತೆ ಹಿಂಗೆ ಅನ್ನೋದು, ಕತ್ತಿ ಹಿಂಗೆ ಆಡಿಸೋದೆಲ್ಲ ಅವರೆಲ್ಲ ನೋಡಿದ್ರೆ ಅವರೆಲ್ಲ ನೋಡಿದ್ರೆ ಈ ಈ ರಾಜ್ಯದವರಲ್ಲ, ಎಲ್ಲ ಹಿಂದಿಯವರು.
ಹೌದು ಹೌದು.
ಆಮೇಲೆ ಈ ಚಾಕು, ಈಳಿಗೆ ಮಣಿ ಅವನ್ನೆಲ್ಲ ಮಾರಾಟ ಮಾಡಿಸುವಂಥವ್ರು.
ಅದನ್ನೆಲ್ಲ ಮಸಿಯುವಂತಹ ಕೆಲಸಕ್ಕೆ ಹೇಳು.
ಆಮೇಲೆ ಮಣ್ಣಿನ ಗೊಂಬೆಗಳು ಎಷ್ಟೊಂದು ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ.
ಹ್ಞೂ ಹೌದು.
ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾರೋಂಥವ್ರು ಅವರೆಲ್ಲ ಬೇರೆ ರಾಜ್ಯಗಳವ್ರು ಬರ್ತಾ ಇರೋಂಥವ್ರು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಂಥವ್ರಿಗೆಲ್ಲ ಉದ್ಯೋಗ ಕೊಡೋಂಥ ಕೆಲಸ ಮಾಡಬೇಕಾಗಿತ್ತಲ್ಲಿ.
ಹ್ಞೂ
ಅದನ್ನೇ ಆ ಆ ಒಂದು ನಮಗೆ ಬರಬೇಕಾಗಿರೋ ಪಾಲನ್ನು ಕೇಳಿದಾಗ ದೇಶದ್ರೋಹಿ ಆಗ್ಬಿಡ್ತೀವಿ.
ಅಲ್ಲ ಸರ್, ಹಾಗೆ ಹೇಳೋದಾದ್ರೆ ಈಗ ವಿಶ್ವಕರ್ಮ ಯೋಜನೆ ಅಂತ ಮಾಡಿರುವಂಥದ್ದು ಎಷ್ಟು ತುಂಬ ಉಪಯೋಗ ಆಗುತ್ತೆ ಅಂಥವ್ರಿಗೆ.
ಹ್ಞೂ ಅಂಥವ್ರಿಗೇನೆ ಅಂಥವ್ರಿಗೇನೆ
ಎಲ್ಲೋ ಒಂದು ಕಡೆ ವಿಶ್ವಕರ್ಮ ಯೋಜನೆಗೆ ಅಂಥವನ್ನೆಲ್ಲ ಕರೆತಂದು ಏನಾದರೂ ಒಂದು ಒಳ್ಳೆ ಮುಂದೆ ಒಳ್ಳೆ ಅವ್ರಿಗೊಂದು ಉದ್ಯೋಗವನ್ನು ಕಲಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ರೆ ಎಷ್ಟೋ ಉಪಯೋಗ ಆಗುತ್ತೆ.
ಹ್ಞೂ ಹೌದು, ಅದೇ ಮಾಸ್ಟ್ರಿ ಆಗುತ್ತೆ.
ಹಾಂ ಹೌದು.
ಅವರಿಂದ ಇನ್ನೊಂದು ಇಪ್ಪತ್ತು ಮೂವತ್ತು ಜನ ಕಲೀತಾರೆ.
ಹ್ಞೂ
ಒಬ್ಬೊಬ್ಬರನ್ನ ಒಂದು ನೋಡಿ, ಒಬ್ಬ ಗೊಂಬೆ ಮಾಡೋದ್ರಲ್ಲಿ, ಮಣ್ಣಿನ ಗೊಂಬೆ ಮಾಡೋದ್ರಲ್ಲೋ ಅಥವಾ ಪಿ ಒ ಪಿನಲ್ಲಿ ಮಾಡೋರು ಒಬ್ಬ ಮಾಸ್ಟರ್ ಇರ್ತಾನೆ.
ಹೌದು. ಹ್ಞೂ
ಅಂದರೆ ಆತ ಓದಿರಲ್ಲ, ಬರ್ದಿರಲ್ಲ, ಆದರೆ ಆತನಿಗೆ ಪರಂಪರಾಗತವಾಗಿ ಕಲ್ತ್ಕೊಂಡಿರ್ತಾನೆ. ಆತ ಇನ್ನೊಬ್ಬರು ನೋಡಿ ಕಲ್ತಿರ್ತಾನೆ, ತನ್ನ ಆಸೆಯಿಂದ ಕಲ್ತಿರ್ತಾನೆ.
ಹ್ಞೂ
ಸೊ ಅಂಥವನ್ನನ್ನು ಒಂದು ಲೀಡರ್ ಮಾಡಿ ಕಲಿಸುವಂಥ ಕೆಲಸ ಆದರೆ ಇಲ್ಲಿನವರು ಕೂಡ ಕಲಿತಾರೆ.
ಹೌದು ಸರ್.
ಸೊ ಈ ಥರದ ಕೆಲಸ ಆಗಬೇಕು, ರಚನಾತ್ಮಕವಾದ ಕೆಲಸ ಆಗಬೇಕು. ನಾನು ಬೈದ್ಬಿಟ್ಟೆ, ನಾನು ಹಂಗಂದ್ಬಿಟ್ಟೆ, ರಾತ್ರಿಯಿಂದ ಬೆಳಗ್ಗೆ ಆಗುವಷ್ಟರಲ್ಲಿ ನಾನು ಮೀಡಿಯಾದಲ್ಲಿ ಹೀರೋ ಆಗಿಬಿಟ್ಟೆ ಅಂತ ಅಂದ್ಕೊಂಡ್ರೆ ಈ ಥರ ಆಗ್ತಾರೆ ಈಗ.
ಹ್ಞೂ
ಸೊ ಇದು ನಮಗೆ ಆಗ್ತಾ ಇರುವಂಥ ಒಂದು ಪರಿಸ್ಥಿತಿ. ಸೊ ಇದನ್ನು ಯಾರು ಕೂಡ ಒಪ್ಕೊಳ್ಳಲ್ಲ, ಯಾರು ಕೂಡ ಮೆಚ್ಚಲ್ಲ. ಕಿರಣ್, ಇದ್ರ ಜೊತೆಗೆ ನೋಡಿ, ಪರಮೇಶ್ವರ್ ಅವರು ಕೂಡ ಮಾತಾಡ್ತಾ ಹೇಳಿದ್ರು.
ಹ್ಞೂ
ಸೊ ಇವ್ರನ್ನ ಏನು ಮಾಡ್ತಾರೆ ಬಿ ಜೆ ಪಿಯವ್ರು ಹಾಗಿದ್ರೆ? ಬಿ ಜೆ ಪಿ ನಾಯಕರು ಏನು ಇದುವರೆಗೂ ಒಬ್ಬರು ಕೂಡ ಅವರ ವಿಚಾರದ ಬಗ್ಗೆ ಹೇಳುವಂತಹ ಕೆಲಸ ಮಾಡಿಲ್ಲ.
ಹ್ಞೂ
ಸಿ ಟಿ ರವಿ ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹೌದು, ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಸಂವಿಧಾನದಲ್ಲೇ ಅವಕಾಶ ಇದೆ, ಆರ್ಟಿಕಲ್ಗಳನ್ನು ಬದಲಾವಣೆ ಮಾಡೋದಕ್ಕೆ ಆಯಾ ಕಾಲಮಾನಕ್ಕೆ ಆಯಾ ರಾಜ್ಯಗಳಿಗೆ ಅನಿವಾರ್ಯತೆ ಇದ್ದಾಗ ಮಾತ್ರ ಅನಿವಾರ್ಯತೆ ಇದ್ದಾಗ ಮಾತ್ರ ಗಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಂಗೋ ಸ್ವಲ್ಪ ಏನೋ ಅಲ್ಲಿ ಗೊಂದಲ ಇದೆ, ಅಲ್ಲಿ ಬದಲಾವಣೆ ಮಾಡ್ಕೊಳ್ಬಹುದು.
ಹ್ಞೂ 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 ಹೌದು.
ಹೀಗೆ ಈಗಾಗಲೇ ನೂ ನೂರ ಐದು ನೂರಾರು ಸತಿ ಬದಲಾವಣೆ ಆಗಿದೆ, I mean ತಿದ್ದುಪಡಿ ಆಗಿದೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ತಿದ್ದುಪಡಿ ಮಾಡ್ಕೋಬೋದೇ ವಿನಃ ನೀವು ಕಂಪ್ಲೀಟಾಗಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ವಿಚಾರನ ಹೇಳ್ತಾರೆ ಅಂತಂದರೆ ನಾವು ಕಂಪ್ಲೀಟಾಗಿ ಬದಲಾವಣೆ ಮಾಡ್ತೀವಿ.
ಯಾವ ಆ್ಯಂಗಲ್ನಲ್ಲಿ ಅವ್ರು ಹೇಳಿದ್ದಾರೆ ಅನ್ನೋದು ಬಿ ಜೆ ಪಿಯವ್ರಿಗೆ ಸ್ವತಃ ಈಗ ಕನ್ಫ್ಯೂಸ್ಡ್ ಆಗಿಬಿಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ಇದರಲ್ಲಿ ಹೇಳಿದ್ದಾರೆ ಅಂತ.
ಓಕೆ.
ಈಗ ಒಂದು ಕಡೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಆರ್ ಎಸ್ ಎಸ್ನವರ ಬೆಲ್ಟಿಂದ ಬಂದಿರೋರು ಆರ್ ಎಸ್ ಎಸ್ನ ಈಗ ಇದು ಅವರ ಹೊರಮುಖ ಅಷ್ಟೇ, ಒಳಮುಖ ನಿಜವಾಗ್ಲೂ.
ಹ್ಞೂ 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 ಅಲ್ಲ, ಈ ಹಿಂದೆನೂ ಆರ್ ಎಸ್ ಎಸ್ನವ್ರು ಅದನ್ನೇ ಹೇಳ್ತಾ ಇದ್ರು ಅಂತ ಸಿದ್ದರಾಮಯ್ಯನವರು ಹೇಳಿರೋದು.
ಹಾಂ ಹೌದು, ಈ ಹಿಂದೆನೂ ಆರ್ ಎಸ್ ಎಸ್ನವರು ಅದನ್ನೇ ಹೇಳ್ತಾ ಇದ್ರು.
ನೋಡಿ, ಇವತ್ತು ದೇವನಹಳ್ಳಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಅಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾರೆ ಸರ್ಕಾರದ ಕಡೆಯಿಂದ.
ಹ್ಞೂ ಹ್ಞೂ ಹೌದು.
ಸೊ ಅಲ್ಲಿ ಆ ಸಂದರ್ಭದಲ್ಲಿ ಮಾತನಾಡ್ತಾ ಸಿದ್ದರಾಮಯ್ಯನವರು ಇದೇ ಮಾತನ್ನು ಹೇಳ್ತಾರೆ.
ಹ್ಞೂ
ಪ್ರತಿ ಸತಿ ಕೂಡ ಈ ಥರದ ವಿಚಾರ ಬಂದಾಗ ಅರೆ ಅದು ಅದು ವೈಯಕ್ತಿಕ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಜಾರ್ಕೊಳ್ತಾರೆ
ಹ್ಞೂ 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 ಹ್ಞೂ
ಅಲ್ವಾ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಜಾರ್ಕೊಳ್ತಾರೆ.
ಹ್ಞೂ
ಅದೇ ಡಿ ಕೆ ಸುರೇಶ್ ವಿಚಾರ ಬಂದಾಗ ಕಾಂಗ್ರೆಸ್ ಅವ್ರು ಯಾರೂ ಹೇಳಿಲ್ಲ, ಅವ್ರ ವೈಯಕ್ತಿಕ ಅಂತ ಹೇಳಿಲ್ಲ.
ಹೌದು
ಅರೆ ಜಿ ಎಸ್ ಟಿ ಬರಬೇಕಾಗಿತ್ತು ಪಾಲನ್ನು ಕೊಡಲಿಲ್ಲ ಅಂತ ಹೇಳಿ, ಆದರೆ ಈ ಥರ ಆದರೆ ನಾವು ನಮ್ಮ ಪಾಲು ಕೇಳಬೇಕಾಗತ್ತಪ್ಪ.
ಹ್ಞೂ ಹ್ಞೂ
ಅಣ್ಣ ತಮ್ಮದಿರ ಮನೇಲಿ ಜಗಳ ಆಡಿದಾಗ ಪಾಲು ಸರಿಯಾಗಿ ಮಾಡದಿದ್ರೆ, ಸರಿಯಾಗಿ ಮಾಡಿ ಇಲ್ಲ ಅಂತಂದರೆ ನನ್ನ ನನಗೆ ನನಗೊಂದು ಸ್ವಲ್ಪ ನಾನು ದುಡಿತೀನಿ, ನಾನು ಹೆಚ್ಚಿಗೆ ಸಂಬಳ ತರ್ತೀನಿ ಮನೆಗೆ, ನನಗೊಂದು ಸ್ವಲ್ಪ ನೋಡಿ ಚೆನ್ನಾಗಿ ಮನೆಯಲ್ಲಿ ನೋಡ್ಕೊಳ್ಳಿ, ಯಾವಾಗಲೂ ಮುಖ ಸಿಂಡ್ರಸ್ಕೊಂಡಿದ್ರೆ ಹೆಂಗೆ ಅಂತ ಅಣ್ಣ ಕೇಳ್ತಾನೆ, ದುಡಿಯೋನು ತಮ್ಮ ಆಗಿರಲಿ ಅಣ್ಣ ಆಗಲಿ ಕೇಳ್ತಾನಲ್ವಾ.
ಹೌದು. ಹ್ಞೂ ಹ್ಞೂ. ಹೌದು, ಹ್ಞೂ ಕೇಳೇ ಕೇಳ್ತಾರೆ.
ಸೊ ಅದನ್ನೇ ಆ ವಿಚಾರವನ್ನೇ ಅಲ್ಲಿ ಪ್ರಸ್ತಾಪ ಮಾಡಿದ್ದು. ಅದನ್ನು ನಿಮಗೆ ಬೇಕಾದ ಹಾಗೆ ತಿರುಗಿಸ್ಬಿಟ್ಟು, ನಿಮಗೆ ಬೇಕಾದಾಗ ತಿರುಚಿ ಅದನ್ನು ಇಡೀ ಒಂದು ವಾರ ನಿಮಗೇನು ಕೆಲಸ ಇಲ್ಲ, ಒಂದು ವಾರ ಅದನ್ನೇ ಪ್ರತಿಭಟನೆ ಮಾಡಿ, ಈ ಥರದ್ದು ಆಗ್ತಾ ಇದೆಯಾ ನೋಡಿ.
ಹ್ಞೂ ಹ್ಞೂ ಹ್ಞೂ
ದೇಶದಲ್ಲಿ ಯಾವ್ದು ಕೆಲಸ ಆಗಬೇಕು ಅದು ಆಗ್ತಿಲ್ಲ, ಯಾವ್ದು ಆಗಬಾರ್ದು ಅದು ಜೋರಾಗಿ ಆಗ್ತಾಯಿದೆ. ಯಾವುದೇ ಕ್ರಮ ಕೈಗೊಂಡಿಲ್ಲ, ತಾಕತ್ತಿದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಧೈರ್ಯ ಮಾಡಲಿ ಅಂತ ಮುಖ್ಯಮಂತ್ರಿಗಳು ಇವತ್ತು ಸವಾಲು ಹಾಕಿದ್ದಾರೆ ಬಿ ಜೆ ಪಿಯವರಿಗೆ.
ಹ್ಞೂ
ದೇವನಹಳ್ಳಿಯಲ್ಲಿ ಇವತ್ತು ಸಿ ಎಂ ಸಿದ್ದರಾಮಯ್ಯ ಕೆಂಡಾಮಂಡಲ ಆಗಿದ್ದಾರೆ. ಅನಂತಕುಮಾರ್ ವಿರುದ್ಧ ಸಿದ್ದರಾಮಯ್ಯನವರು ಮಾತನಾಡಿರುವಂಥದ್ದು. ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಮಾತನಾಡಿದ್ರು. ಅರೆ, ದೇಶದ ಬಗ್ಗೆ ಮಾತಾಡಿದಾಗ ಹೊಟ್ಟೆ ಉರಿ ಇಲ್ವೇನ್ರಿ ಪ್ರತಿಯೊಬ್ಬ ಪ್ರಜೆಗೆ?
ಹೌದು.
ಯಾರೂ ಯಾರನ್ನೂ ಗುತ್ತಿಗೆ ತಗೊಂಡಿಲ್ಲ, ಸಂವಿಧಾನನೂ ಗುತ್ತಿಗೆಗೆ ತಗೊಂಡಿಲ್ಲ, ದೇಶನೂ ಗುತ್ತಿಗೆಗೆ ತಗೊಂಡಿಲ್ಲ. ಎಷ್ಟೋ ಪಕ್ಷಗಳು ಬಂದವು, ಎಷ್ಟೋ ಪಕ್ಷಗಳು ಆಳು ಹೋದರು. ಹೆಗಡೆಯ ದೇಶ ವಿರೋಧಿ ಹೇಳಿಕೆ ವಿರುದ್ಧ ಹರಿಹಾಯ್ದಿದ್ದಾರೆ. ಆ ಥರ ಏನಾದರೂ ಆದರೆ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಗೆದ್ದು ಅಧಿಕಾರಕ್ಕೆ ಬಂದ ಮೇಲೆ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತ ರಕ್ತಪಾತ ಆಗುತ್ತೆ
ಹ್ಞೂ ಹ್ಞೂ ಅನ್ನುವಂಥ ಎಚ್ಚರಿಕೆಯನ್ನು ಸಹ ಹೇಳ್ತಾರೆ.
ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಆ ಒಂದು ಹೇಳಿಕೆ, ಯಾಕೆಂದರೆ ಶೋಷಿತರು ಇನ್ನಿಲ್ಲದಾಗೆ ಮತ್ತಷ್ಟು ಶೋಷಣೆಗೆ ಒಳಗಾಗ್ತಾರೆ.
ಹೌದು. ಹ್ಞೂ ಹೌದು,
ಆ ಶೋಷಣೆಯಿಂದ ಹೊರಗಡೆ ಬರಬೇಕು ಅಂತಾನೆ, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತಾನೆ ಅಂಬೇಡ್ಕರ್ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿರುವಂಥದ್ದು.
ರಚನೆ ಮಾಡಿದ್ದು. ಹ್ಞೂ
ಜಗತ್ತಿನ ಅತಿ ದೊಡ್ಡ ಸಂವಿಧಾನ, ಲಿಖಿತ ರೂಪದ ಸಂವಿಧಾನ.
ಒಂದು ರೀತಿಯಲ್ಲಿ ಈಗ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಅದೇ ರೀತಿಯಾಗಿ ಬಂದ್ಬಿಟ್ಟಿದೆ. ಧಾರ್ಮಿಕ ವಿಚಾರವಾಗಿ ಅವರು ಕೆದಕಿನೇ ಈಗ ಸಂಸದರಾಗಿ ಅವರು ಗುರುತಿಸ್ಕೊಂಡು ಬರ್ತಾ ಇರುವಂಥದ್ದು.
ಅವರ ಅಭಿವೃದ್ಧಿ ವಿಚಾರವಾಗಿ ಒಂದ್ಸತಿ ಮಾತಾ ಕೇಳಿದಾಗ ಮಾತಾಡಲ್ಲ, ಸುಮ್ಮನೆ ಕೂತಿರ್ತಾರೆ.
ಹೌದು, ಸುಮ್ಮನೆ ಕೂತಿರ್ತಾರೆ.
ಯಾವುದೋ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಗೆ ಕೂತಿರ್ತಾರೆ ಅವರು, ಮಾತಾಡಲ್ಲ, ಅವರು ಸುಮ್ಮನೆ ಇರ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ಥರದ ವಿಚಾರ ಬಂದಾಗ ಮಾತನಾಡ್ತಾರೆ.
ಮಾತನಾಡ್ತಾರೆ.
ಈಗ ಅಲ್ಲಿನ ಜನಗಳೇ ಅವ್ರನ್ನ ಗೋಬ್ಯಾಕ್ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಎಸ್, ಇನ್ನು ಮುಖ್ಯಮಂತ್ರಿಗಳು ಏನು ಹೇಳಿದ್ರು ಅನಂತ್ ಕುಮಾರ್ ಹೆಗಡೆ ಹೇಳಿಕೆಗೆ ನೋಡಿ.
ಅನಂತ್ ಕುಮಾರ್ ಹೆಗ್ಡೆಯವರು ಇದು ಮೊದಲನೇ ಸಲ ಅಲ್ಲ, ಹಿಂದೆ ಮಂತ್ರಿ ಆಗಿದ್ದಾಗಲೂ ಕೂಡ ಹೇಳಿದ್ರು. ಯಾರ ಕಾಲದಲ್ಲಿ ಮಂತ್ರಿ ಆಗಿದ್ದದು? ನರೇಂದ್ರ ಮೋದಿ ಅವರ ಕಾಲದಲ್ಲಿ ಮಂತ್ರಿ ಆಗಿದ್ರು. ನರೇಂದ್ರ ಮೋದಿಯವರು ಅವರನ್ನ ಮಂತ್ರಿಮಂಡಲದಿಂದ ಬಿಡೋದಾಗ್ಲಿ, ಅವ್ರ ಮೇಲೆ ಶಿಸ್ತಿನ ಕ್ರಮ ಆಗಲಿ ತಗೊಳ್ಳಿಲ್ಲ. ಇದು ಬಿಜೆಪಿಯವರ ಹಿಡನ್ ಅಜೆಂಡಾ, ಸಂವಿಧಾನ ಬದಲಾವಣೆ ಮಾಡಬೇಕು. ಈಗ ಅವ್ರು ಏನ್ ಹೇಳಿದ್ದಾರೆ, ಸಂವಿಧಾನಕ್ಕೆ ಬೇರೆ ಬೇರೆ ಅನಗತ್ಯ ವಿಚಾರಗಳನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಅಲ್ವಾ? ಅದಕ್ಕೋಸ್ಕರವಾಗಿ ನಮಗೆ ಟೂ ಥರ್ಡ್ ಮೆಜಾರಿಟಿ ಬೇಕು ಪಾರ್ಲಿಮೆಂಟ್ನಲ್ಲಿ. ಅಂದ್ರೆ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಟೂ ಥರ್ಡ್ ಮೆಜಾರಿಟಿ ಬೇಕು. ದೇಶ ಉದ್ಧಾರ ಮಾಡಕ್ಕಲ್ಲ, ಬಡವರು ಉದ್ಧಾರ ಮಾಡಕ್ಕಲ್ಲ, ಸಂವಿಧಾನ ಬದಲಾವಣೆ ಮಾಡಕ್ಕೆ. ಯಾಕಂತಂದ್ರೆ ಅವರು ಮನುವಾದವನ್ನ ಸಮರ್ಥನೆ ಮಾಡ್ತಕ್ಕಂಥವ್ರು, ಮನುಸ್ಮೃತಿಯನ್ನ ಮಾಡ್ತಕ್ಕ ಇದನ್ನ ಸಮರ್ಥನೆ ಮಾಡ್ತಕ್ಕಂಥವ್ರು. ಮನುಸ್ಮೃತಿಗೆ ಅನುಗುಣವಾಗಿ ಸಂವಿಧಾನ ಇರಬೇಕು ಅಂತಕ್ಕಂಥದ್ದು ಅವರ ಹಿಡನ್ ಅಜೆಂಡಾ. ಅದಕ್ಕೆ
ಎಸ್, ಸಮರ್ಥನೆ ಮಾಡ್ಕೊಳ್ಳೋದರಲ್ಲಿ ಸಿದ್ಧಹಸ್ತರು. ಜೊತೆಗೆ ಅಭಿವೃದ್ಧಿ ವಿಚಾರವಾಗಿ ಇವರು ಮಾತನಾಡಲ್ಲ, ಆದರೆ ಈ ಥರದ ವಿಚಾರಕ್ಕೆ ಇವರು ಸಮರ್ಥನೆ ಮಾಡ್ಕೊಳ್ತಾರೆ ಅಂತ ಎಷ್ಟು ಹೇಳಿದ್ರು ಅಷ್ಟೇ. ಸೊ ಈಗ ಮುಂದಿನದನ್ನು ಜನ ನಿರ್ಧಾರ ಮಾಡಬೇಕಷ್ಟೆ.
ಹೌದು. ಅಲ್ಲ, ಈ ಬಾರಿ ಬಹಳಷ್ಟು ಕಷ್ಟ ಇದೆ.
ಅದೇ
ಯಾಕೆಂದರೆ ಆರು ಬಾರಿ ಅವರು ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿ ಮತ್ತೆ ಸತತವಾಗಿ ಆರು ಚುನಾವಣೆಯಲ್ಲಿ ಗೆದ್ದಿರ್ತಾರೆ.
ಹ್ಞೂ
ಇನ್ನು ಅದೇ ರೀತಿಯಾಗಿ ಒಟ್ಟು ಇಪ್ಪತ್ತ್ಮೂರು ವರ್ಷಗಳ ಕಾಲ ಅವರು ಇವಾಗ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹ್ಞೂ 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 ಹ್ಞೂ
ಇಷ್ಟು ಹಿರಿಯ ಅನುಭವಿ ರಾಜಕಾರಣಿ ಬಾಯಲ್ಲಿ ಇಂತಹ ಒಂದು ಮಾತು ಬರ್ತಾ ಇದೆ ಅಂದರೆ
ಕಳೆದ ಬಾರಿ ಅವರು ಸಚಿವರಾಗಿದ್ದರು, ಕೌಶಲ್ಯಾಭಿವೃದ್ಧಿ ಮಂತ್ರಿ ಅಂತ ಕೇಂದ್ರ ಸಚಿವ ಸ್ಥಾನವನ್ನು ಅವರಿಗೆ ಕೊಟ್ಟಿದ್ದರು, ರಾಜ್ಯ ಖಾತೆ.
ಹ್ಮ್ ಹಾಂ ಹೌದು ಕೊಟ್ಟಿದೆ. ಹ್ಮ್
ಆ ಸಂದರ್ಭದಲ್ಲಿ ಅದು ಹೊಸದಾಗಿ ಸೃಷ್ಟಿ ಮಾಡಿದಂಥ ಖಾತೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮಹತ್ವಾಕಾಂಕ್ಷೆಯ ಒಂದು ಖಾತೆ ಅದು.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೊಸದಾಗಿ ಮಾಡಿಕೊಟ್ಟಿದ್ರು.
ಹ್ಮ್ ಹ್ಮ್
ಕೌಶಲ್ಯಾಭಿವೃದ್ಧಿ ಅಂದರೆ ಸ್ಕಿಲ್ ಡೆವಲಪ್ ಆಗಲಿ, ಸ್ಕಿಲ್ ಇಂಡಿಯಾ ಆಗಲಿ ಅನ್ನುವಂಥದ್ದು ದೂರದೃಷ್ಟಿ, ನರೇಂದ್ರ ಮೋದಿಯವರು ದೂರದೃಷ್ಟಿ ಅದು.
ಡೆವಲಪ್ಮೆಂಟ್, ಹೌದು. ಹ್ಮ್ ಹ್ಮ್
ಪಾಪ ಅವರೊಬ್ಬರೇ ಕೆಲಸ ಮಾಡ್ತಿರೋದು ಆ ಪಕ್ಷದಲ್ಲಿ, ಇನ್ನೆಲ್ಲರೂ ಕೂಡ ಅವ್ರ ಹೆಸರಲ್ಲಿ ಗೆಲ್ತಾ ಇರೋದೇನೆ.
ಹಾಂ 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 ಹ್ಮ್
ಸೊ ಅದು ಎಲ್ರಿಗೂ ಕೂಡ ಸಾಬೀತಾಗ್ತಾ ಇದೆ. ಇವತ್ತು ಪ್ರತಾಪ್ ಸಿಂಹ ಅವರು ಅದನ್ನೇ ಹೇಳಿದ್ರೆ, ನಾನು ಮೊದಲನೇ ಬಾರಿನೂ ನರೇಂದ್ರ ಮೋದಿ ಅವರ ಹೆಸರಲ್ಲೇ ಗೆದ್ದೆ, ಎರಡನೇ ಬಾರಿನೂ ನರೇಂದ್ರ ಮೋದಿ ಹೆಸರು ಹೇಳ್ದೆ, ಮೂರನೇ ಬಾರಿನೂ ನಾನು ಗೆಲ್ತೀನಿ ಅವ್ರ ಹೆಸರು ಹೇಳಿನಿ ಅಂತ ಅವರು ಪಾಪ ಓಪನ್ ಆಗಿ ಹೇಳ್ಕೊಂಡು, ನನ್ನ ಅಭಿವೃದ್ಧಿ ವಿಚಾರ ವಿಚಾರವಾಗಿ ನಾನು ಗೆಲ್ತಾ ಇಲ್ಲ, ನರೇಂದ್ರ ಮೋದಿ ಅವ್ರ ಹೆಸರೇನೆಲ್ಲ ಗೆಲ್ತಾ ಇದ್ದೀನಿ ಅಂತ.
ಹ್ಮ್ ಹ್ಮ್ ನರೇಂದ್ರ ಮೋದಿ ಅವರ ಹೆಸರಲ್ಲೇ ಗೆದ್ದಿದ್ದು. ಹ್ಮ್ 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 ಹೌದು.
ಅಂದರೆ ಅಭಿವೃದ್ಧಿ ಮಾಡಿರುವಂಥದ್ದನ್ನು ಯಾಕೆ ಹೇಳ್ಕೊಳ್ಳಲ್ಲ ಅಂತಂದರೆ, ಅಭಿವೃದ್ಧಿ ಮಾಡಿದರೆ ಹೇಳ್ಕೊಳ್ಬಹುದು ಅನ್ನುವಂಥದ್ದು.
ಹ್ಮ್
ಸೊ ಈಗ ಅಲ್ಲೇನೆ ಅವ್ರಿಗೂ ಕೂಡ ಆ ಬಿಸಿ ತಟ್ತಾ ಇದೆ.
ಹೌದು.
ಸೊ ಇಲ್ಲಿ ಆಗ್ತಾ ಇರೋಂಥ ಪ್ರಶ್ನೆ, ಯಾಕೆ ಸಂಸದರು ಇಷ್ಟು ನಿಷ್ಕ್ರಿಯರಾಗಿದ್ದಾರೆ? ಚಿತ್ರದುರ್ಗದಲ್ಲೂ ಕೂಡ ಅದೇನೆ ನೋಡಿ, ಯಾವುದನ್ನೂ ಕೂಡ ಅಭಿವೃದ್ಧಿಯ ವಿಚಾರವಾಗಿ ಜನರ ಹತ್ರ ತೆಗೆದುಕೊಂಡು ಹೋಗದೇ ಇದ್ದಾಗ ಈ ವಿಚಾರಗಳೆಲ್ಲವೂ ಕೂಡ ಎದುರಿಗೆ ಬರುತ್ತೆ ಅನ್ನುವಂಥದ್ದು ನಮಗಿಲ್ಲಿ ಕಾಣಿಸ್ತಾ ಇದೆ.
ಹ್ಮ್
ಪ್ರತ್ಯೇಕತೆ ಅನ್ನುವಂಥದ್ರ ಬಗ್ಗೆ ಮಾತನಾಡಿದಾಗ ನೀವು ಮಾತನಾಡ್ತೀರಿ, ಯಾಕೆ ಪ್ರತ್ಯೇಕತೆ ಕೇಳಿದ್ವಿ ಅನ್ನುವಂತಹ ಒಂದು ಸೂಕ್ಷ್ಮವಾದಂತಹ ಗ್ರಹಿಕೆ ನಿಮ್ಮಲ್ಲಾಗಲಿಲ್ಲ.
ಹ್ಮ್ ಹ್ಮ್
ಅಂದರೆ ನಮಗೆ ಪಾಲಿಗೆ ಕೊಡೋದನ್ನು ಕೊಟ್ಟಿದ್ರೆ ನಾವು ಇನ್ನೂ ಅಭಿವೃದ್ಧಿ ಮಾಡ್ತಾ ಇದ್ವಿ. ಐದು ಗ್ಯಾರಂಟಿಗಳು ಎಲ್ಲರ ಮನೆಗೂ ತಲುಪ್ತಾ ಇದೆ ಅಲ್ವಾ, ಒಬ್ಬರಲ್ಲ ಒಬ್ಬರು ಪ್ರಯೋಜನ ಪಡ್ಕೊಳ್ತಾ ಇದ್ದಾರಲ್ವ, ಐದೂವರೆಯಿಂದ ಆರೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಹೋಗ್ತಾ ಇದೆ ಅಲ್ವಾ.
ಹ್ಮ್ ಹೌದು. ಹ್ಮ್
ಸೊ ಇದು ಎಲ್ಲೋ ಒಂದು ಕಡೆ ಅವ್ರಿಗೆ ಸಿಗ್ತಾ ಇಲ್ವಾ, ಸಿಗ್ತಾ ಇದೆಯಾ, ಇದನ್ನು ಯೋಚನೆ ಮಾಡುವಂತಹ ವಿವೇಚನೆ ಕೂಡ ಇಲ್ವಾ?
ಹ್ಮ್ ಯಾವ ರೀ ಅವ್ರಿಗೀಗ ಹೇಳ್ಕೊಳ್ಳೋಕ್ಕೂ ಯಾವುದೇ ರೀತಿಯಂಥ ಅನು ಇದು ಮಾತುಗಳು ಸಹ ಸಿಗ್ತಾ ಇಲ್ಲ ಈಗಿರುವಂತಹ ಸಂಸದರಿಗೂ ಅಷ್ಟೇ.
ಓಕೆ.
ಹಾಗಾಗಿನೇ ಇದು ಈಗಲೂ ಒಬ್ಬ ಸಂಸದರ ಹೆಸರು ಸಹ ಈಗಲೂ ಕೇಂದ್ರದಿಂದ ಯಾಕೆ ಸೂಚಿತಗೊಂಡಿಲ್ಲ ಅಂದರೆ ಇದೇ ಕಾರಣಕ್ಕೆ.
ಹ್ಞೂ ಹ್ಞೂ
ಅವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು ಕಾರ್ಯಕರ್ತರಿಂದ ಉಳಿದಿರೋ ದೂರ ಉಳಿದಿರುವಂಥದ್ದಿರ್ಬೋದು, ಮತ್ತು ಹಾಗೆ ಜನರ ನಡುವೆ ಅವರು ಎಷ್ಟರ ಮಟ್ಟಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಅನ್ನೋದ್ರ ಮೇಲೇ ಈಗಲೂ ಅಷ್ಟೇ ಒಬ್ಬ ಸಂಸದರ ಹೆಸರು ಕೇಂದ್ರದಿಂದ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ ಅಂದರೆ ಇದು ಇಂತಹ ಕಾರಣಗಳಿಗೆ.
ಹ್ಞೂ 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 ಓಕೆ. ಇನ್ನು ಇನ್ನೂ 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 ಟೈಮ್ ತೆಗೆದುಕೊಳ್ಳುತ್ತೆ, ಅದಕ್ಕೆ ಇನ್ನೂ ಎರಡು ದಿನ ಅವಕಾಶ ಬೇಕು ಅಂತ ಕೇಳಿದ್ದಾರೆ.
ಹ್ಮ್
ಯಾಕೆಂದರೆ ಅಷ್ಟೊಂದು ತಿಕ್ಕಾಟ ನಡೀತಾ ಇದೆ ಮೈತ್ರಿ ಆಗಿರೋದ್ರಿಂದ.
ಹೌದು.
ಸೊ ಇನ್ನೂ ಸೂಕ್ತ ಅಭ್ಯರ್ಥಿಯನ್ನು ಹುಡುಕೋದಕ್ಕೆ ಪಕ್ಷದಿಂದ ಕೂಡ ಸಾಧ್ಯ ಆಗಿಲ್ಲ.
ಹ್ಮ್.